ಒಂದು ಎರಡು ಮೂರು ಥರದ ಒಂದು ವೆರೈಟಿಗಳನ್ನು ಇಲ್ಲಿ ಕಬ್ಬನ್ನು ನಾವು ನಾಟಿ ಮಾಡಿದ್ವಿ ಸ್ನೇಹಿತರೆ. ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಅಂತ ತಳಿ ತುಂಬ ಉತ್ತಮವಾಗಿದೆ ಸ್ನೇಹಿತರೆ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರು ಬ್ಯಾನ್ ಮಾಡಿದರು ಅಂತ ಕೇಳಿ ಒಂದು ಸ್ವತಃ ಮಾಡಿದ್ದೀನಿ. ಇಲ್ಲಿ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸೈಜ್ ಕೂಡ ತುಂಬ ಚೆನ್ನಾಗಿದೆ. ಉತ್ತಮ ತಳಿ ಅಂತ ಇಲ್ಲಿ ನಮಗೆ ಅನಿಸ್ತಾ ಇದೆ. ಇದನ್ನು ಮಾಡ್ಕೋಬೇಕು. ಬೇರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ನಾಟಿ ಮಾಡ್ಕೋಬೋದು. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಹೇಗಿದ್ದೇವೆ ನೋಡಿ ಸ್ನೇಹಿತರೆ. ಇಲ್ಲಿ ನಮ್ಮ ಕಬ್ಬಿನ ತೋಟದಲ್ಲಿ ಇದ್ದೇನೆ ಸ್ನೇಹಿತರೆ. ನಾವು ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ, ನೀವು ನೋಡ್ತಾ ಇರ್ತೀರಾ. ಕಬ್ಬಿನ ಒಂದು ವೆರೈಟಿಗಳ ಬಗ್ಗೆ ಆಗಿರ್ಬೋದು, ಒಂದು ಇಳುವರಿಯ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದಾಗಿರ್ಬೋದು, ಕಡಿಮೆ ಖರ್ಚಿನಲ್ಲಿ ಮಾಡ್ತಕ್ಕಂಥ ಒಂದು ಇಳುವರಿಯನ್ನು ನಾವು ಹೇಗೆ ಮಾಡ್ಕೊ ತಕ್ಕೋಬೇಕು ಅಂತಕ್ಕಂಥ ಒಂದು ಒಂದು ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ನೀವು ನೋಡ್ತಾ ಬಂದಿದ್ದೀರಾ ಸ್ನೇಹಿತರೆ. ಇಲ್ಲಿ ನಾನು ಹಾಗೇ ನಮ್ಮ ಕಬ್ಬಿನ ತೋಟದಲ್ಲಿ ಇದ್ದೇನೆ ಸ್ನೇಹಿತರೆ. ಈಗ ಇಲ್ಲೊಂದು ವಿಶೇಷವಾದ ವಿಡಿಯೋನೇ ಅನ್ಬೋದು, ಒಂದು ಯೂಸ್ಫುಲ್ ವಿಡಿಯೋನೇ ಅನ್ಬೋದು ನಿಮಗೆ. ಯಾವ ರೀತಿ ಹೇಗೆ ಅನ್ನತ್ತ ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಹತ್ತು ತಿಂಗಳ ಬೆಳೆ ಕಂಪ್ಲೀಟ್ ಆಯ್ತು. ಈಗ ಹತ್ತು ತಿಂಗಳು ಜನವರಿ ಪ್ಲಾಂಟೇಷನ್ನು ಸುಮಾರು ಹತ್ತು ತಿಂಗಳು ಪೂರ್ತಿಯಾಗಿ ಮುಗಿದು ನವಂಬರ್ ಒಂದಕ್ಕೆ ಹತ್ತು ತಿಂಗಳು ಮುಕ್ತಾಯ ಆಯಿತು ಸ್ನೇಹಿತರೆ. ಇದು ಇಲ್ಲಿ ನಾವು ಒಂದು ಒಂದು ಎರಡು ಮೂರು ಥರದ ಒಂದು ವೆರೈಟಿಗಳನ್ನು ಇಲ್ಲಿ ಕಬ್ಬನ್ನು ನಾವು ನಾಟಿ ಮಾಡಿದ್ವಿ ಸ್ನೇಹಿತರೆ. ಇಲ್ಲಿ ಹತ್ತು ಸಾವಿರದ ಒಂದಾಗಿರ್ಬೋದು, ಹಾಗೆ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಆಗಿರ್ಬೋದು, ಹಾಗೆ eighty six zero thirty two ಆಗಿರ್ಬೋದು. ಇವುಗಳಲ್ಲಿ ಈ ಮೂರು ತಳಿಗಳಲ್ಲಿ ನಮಗೆ ಉತ್ತಮವಾದ ತಳಿ ಅಂತ ಇಲ್ಲಿ ಮತ್ತು ಇಲ್ಲಿ ನಮಗೆ ತಿಳಿದಿರೋದು ಈ ಒಂದು ಹದಿಮೂರು ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಅಂತ ತಳಿ ತುಂಬ ಉತ್ತಮವಾಗಿದೆ ಸ್ನೇಹಿತರೆ. ಇಲ್ಲಿ ಅದ ಒಂದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರು ಬ್ಯಾನ್ ಮಾಡಿದರು ಅಂತ ಕೇಳಿ ಒಂದು ವ್ಯತ್ಯಯ ಆಯಿತು. ಬ್ಯಾನ್ ಮಾಡಿದಂಥ ತಳಿಯೇ ಉತ್ತಮವಾಗಿ ಇಳುವರಿಯನ್ನು ಕೊಡ್ತಾಯಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ತಿಳಿತಾ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ನಮ್ಮ ಒಂದು ಕಬ್ಬಿನ ಹೊಲದಲ್ಲಿ ನಾನು ಈಗ ಸ್ವತಃ ಮಾಡಿದ್ದೀನಿ. ಇಲ್ಲಿ ಒಂದು ಒಂದು ಕಬ್ಬಿನಿಂದ ಒಂದು ಸಸಿಯಿಂದ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸರಿಯಾದ ಒಂದು ಸಂಖ್ಯೆಯಲ್ಲಿ ಕೂಡ ಸಂಖ್ಯಾಶಾಸ್ತ್ರ ಕೂಡ ಸರಿಯಾಗಿದೆ. ಮತ್ತು ಇದೇ ರೀತಿ ಕಬ್ಬಿನ ಒಂದು ಸೈಜ್ ಕೂಡ ತುಂಬ ಚೆನ್ನಾಗಿದೆ. ಅದೇ ರೀತಿ ಗಣಿಕೆಗಳು ತುಂಬ ಉದ್ದವಾಗಿವೆ. ಮತ್ತು ಈಗ ನಮ್ಮ ಬೇರೆ ತಳಿಗಳಿಗಿಂತಲೂ ಕೂಡ ಒಂದು ಎತ್ತರಕ್ಕೆ ಕೂಡ ಜಾಸ್ತಿನೇ ಇದೆ ಸ್ನೇಹಿತರೆ. ನೋಡ್ಬೋದು ನೀವು ಇಲ್ಲಿ ಎತ್ತರ ಕೂಡ ಒಂದು ಎರಡು ಫೂಟ್ ಮತ್ತು ಎತ್ತರ ಕೂಡ ಜಾಸ್ತಿನೇ ಇದೆ. ತುಂಬ ಉತ್ತಮವಾದ ತಳಿ, ಆದರೂ ಕೂಡ ಬ್ಯಾನ್ ಆಯಿತು. ಇದನ್ನು ಮಾಡಬಾರ್ದು, ಇದಕ್ಕೆ ಒಂದು ಪಕ್ಕಾ ಬೋಯಿಂಗ್ ಅಂತಕ್ಕಂಥ ಒಂದು ತುಂಬ ಒಂದು ರೋಗದ ಬಾಧೆ ತುಂಬ ಇದೆ. ಹೀಗಾಗಿ ಇದನ್ನು ಬ್ಯಾನ್ ಕೂಡ ಮಾಡಿದ್ದಾರೆ.
ಆ, ಅದಕ್ಕೆ ಇದು ಉತ್ತಮ ತಳಿ ಅಂತ ಇಲ್ಲಿ ನಮಗೆ ಅನಿಸ್ತಾ ಇದೆ. ಇದನ್ನು ಮಾಡ್ಕೋಬೇಕು ಬೇಡವೋ ಅಂತಕ್ಕಂಥ ಒಂದು ಸ- ಗೊಂದಲ ಕೂಡ ನಮ್ಗೆ ಇಲ್ಲಿ ಹೆಚ್ಚಾಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಇರ್ತಕ್ಕಂಥದ್ದು ಹತ್ತು ಸಾವಿರದ ಒಂದು ತಳಿ ನೀವು ನೋಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿದೆ. ಒಂದು ಹತ್ತು ತಿಂಗಳ ಬೆಳೆ ಅನ್ಬೋದು ಸ್ನೇಹಿತರೆ. ಇದು ಹತ್ತು ತಿಂಗಳಲ್ಲಿ ಒಂದು ಕಡಿಮೆ ಅವಧಿಯಲ್ಲಿ ಕೂಡ ಒಂದು ಚೆನ್ನಾಗಿಯೇ ಬಂದಿದೆ ಸ್ನೇಹಿತರೆ. ತುಂಬ ಉತ್ತಮವಾಗಿ ಬೆಳವಣಿಗೆನೂ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಈ ತಳಿ ಮಾಡಬೇಕು ಮಾಡಬಾರ್ದು ಅಂತಕ್ಕಂಥ ಒಂದು ಗೊಂದಲ ತುಂಬ ಇದೆ. ಆ, ಎಲ್ಲರೂ ಕಬ್ಬು ಬೆಳೆಗಾರರೇ ನೋಡ್ತಾ ಇರ್ತೀರ ನಮ್ಮ ವಿಡಿಯೋಗಳನ್ನು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಆ, ನಿಮ್ಮ ಅನಿಸಿಕೆ, ನಿಮ್ಮ ಒಂದು ಅನುಭವ ಯಾವ ರೀತಿ ಈ ಕಬ್ಬಿನ ಬೆಳೆಯಲ್ಲಿ ಅಥವಾ ಈ ತಳಿಯಲ್ಲಿ ನೀವು ಮಾಡ್ಕೊಂಡಿದ್ದೀರಾ ಅಂತಕ್ಕಂಥ ಒಂದು ಕಮೆಂಟನ್ನು ಮಾಡಿ ಸ್ನೇಹಿತರೆ. ನೋಡೋಣ, ನಾನು ಮಾಡಬೇಕು ಮಾಡಬಾರದು ಅಂತಕ್ಕಂಥದ್ದು ಇಲ್ಲಿ ನನಗೆ ಒಂದು ಗೊಂದಲ ಅನ್ಬೋದು ಸ್ನೇಹಿತರೆ. ಯಾವುದೇ ಒಂದು ರೋಗ ಕೂಡ ಇಲ್ಲ, ತುಂಬ ಉತ್ತಮವಾಗಿದೆ. ಪಕ್ಕ ಬೋಯಿಂಗು ರಸ್ಟು ಆ, ಜಾಸ್ತಿ ರೋಗ ಬರುತ್ತೆ ಅಂತ ಹೇಳಿ ಇದನ್ನು ನಮ್ಮ ಕೃಷಿ ಆ, ವಿಶ್ವವಿದ್ಯಾಲಯ ಧಾರವಾಡದವರು ಬ್ಯಾನ್ ಕೂಡ ಮಾಡಿದ್ದಾರೆ. ಇದೊಂದು ಇನ್ನೊಂದು ತಳಿ ಇದೆ. ಎರಡು ತಳಿಗಳನ್ನು ನಾವು ಆ, ನಾಟಿ ಮಾಡಬಾರ್ದು, ಮಾರಾಟ ಕೂಡ ಮಾಡಬಾರ್ದು ಅಂತಕ್ಕಂಥ ಒಂದು ಆ, ನಿಷೇಧವನ್ನು ಮಾಡಿದ್ದಾರೆ. ಆದರೆ ರೈತರಲ್ಲಿ ಸಾಕಷ್ಟು ರೈತರಲ್ಲಿ ಇದು ಒಂದು ಗೊಂದಲ ಕೂಡ ಇದೆ. ಇದನ್ನು ನಾವು ಯಾವ ರೀತಿ ಬಗೆಹರಿಸ್ಕೋಬೇಕು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತಿಳ್ಕೊಬೇಕಾದ್ರೆ ಸ್ನೇಹಿತರೆ, ಈ ತಳಿ ಬಗ್ಗೆ ನಾವು ಇಲ್ಲಿ ನಮ್ಮ ಹತ್ತಿರದ ಕೃಷಿ ಸಂಶೋಧನಾ ಕೇಂದ್ರಕ್ಕೂ ಭೇಟಿ ನೀಡಿ ಅಲ್ಲಿ ಆ, ಅಧಿಕಾರಿಗಳನ್ನು, ಕೃಷಿ ವಿಜ್ಞಾನಿಗಳನ್ನು ವಿಚಾರ ಮಾಡಿ ನೋಡಿದಾಗ ಕೂಡ ನೀವು ಅದನ್ನು ನಾಟಿ ಮಾಡ್ಕೋಬೋದು. ಆ, ಬೀಜೋಪಚಾರ ಹಾಗೂ ಆ, ಅದರ ಒಂದು ಎಲ್ಲ ರೀತಿಯಿಂದ ಅದನ್ನು ಉಪಚರಿಸಿ ನಾವು ಬೀಜೋಪಚಾರವನ್ನು ಮಾಡಿ ಅದನ್ನು ನಾಟಿ ಮಾಡ್ಕೊಳ್ಬೋದು ಅಂತ ಅವರು ಸಲಹೆಯನ್ನು ಕೂಡ ಕೊಟ್ಟರು. ಆ ಸಲಹೆ ಮೇರೆಗೆ ನಾವು ಒಂದು ಸ್ವಲ್ಪ ಮಟ್ಟಿಗೆ ಆದರೂ ಇದನ್ನು ಮತ್ತೆ ಮುಂದುವರಿಸಬೇಕು. ನೋಡೋಣ, ಅದು ಮುಂದಿನ ದಿನಗಳಲ್ಲಿ ಹೇಗೆ ಬರ್ತದೆ ಅನ್ನೋದನ್ನು ನಿಮಗೆ ಮುಂದೆ ಮತ್ತೆ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳ ಮುಖಾಂತರ ತೋರಿಸ್ತಾನೆ ಇರ್ತೀನಿ ಸ್ನೇಹಿತರೆ. ನಿಮ್ಮ ಬಗ್ಗೆ, ನೀವು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ, ನೀವು ಕೂಡ ತಿಳಿಸಿ ಸ್ನೇಹಿತರೆ. ನಾವು ಇಲ್ಲಿ ಒಂದು ಮೂರು ತಳಿಗಳಲ್ಲಿ ನಮಗೆ ಈಗ ಹೆಚ್ಚಿನ ಒಂದು ಆ, ಬೆಳವಣಿಗೆಯನ್ನು ಕಾಣ್ತಾ ಇರುವುದು ಇದು ಒಂದು ಈ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಅಂತಕ್ಕಂಥ ತಳಿ ಉತ್ತಮವಾಗಿ ನಮ್ಮ ತೋಟದಲ್ಲಿ ಬಂದಿದೆ ಸ್ನೇಹಿತರೆ. ಆ, ನಿಮಗೆ ನೀವು ನೀವು ಕೂಡ ಬೆಳೆದಿರ್ತೀರ, ನೀವು ತ- ಬೇರೆ ಬೇರೆ ತಳಿಗಳನ್ನು ಬೆಳೆದು ನೋಡಿರ್ತೀರ. ಅದರಲ್ಲಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಮ್, ಒಂದು ಆ, ನೀವು ಕೂಡ ನಮಗೆ ತಿಳಿಸ್ಬೋದು ಸ್ನೇಹಿತರೆ ಕಮೆಂಟ್ ಮುಖಾಂತರ. ನೋಡಿ ಯಾವ ರೀತಿ ಇದನ್ನು ನಾವು ಬೆಳ್ಕೋಬೋದು. ಆ, ನೋಡಿ ನೀವು ಇಲ್ಲಿ ಯಾವುದೇ ಒಂದು ರೋಗ ಕೂಡ ಇಲ್ಲ. ನೋಡಿ ಸೈಜ್ ಕೂಡ ತುಂಬ ಚೆನ್ನಾಗಿದೆ. ತು- ಕಬ್ಬಿನ ತೂಕ ಗಾತ್ರ ತುಂಬ ಉತ್ತಮವಾಗಿದೆ. ಆ, ನೋಡೋಣ ಬನ್ನಿ ಸ್ನೇಹಿತರೆ, ಇದು ಎಷ್ಟು ಗಣಿಕೆಗಳಿವೆ ಅಂತ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಒಂದು ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ತಳಿ ಆ, ಒಂದು ಇಪ್ಪತ್ತು ಗಣಿಕೆ ಮೇಲ್ಪಟ್ಟಾಗಿದೆ ಒಂದು ಹತ್ತು ತಿಂಗಳಲ್ಲಿ ಸ್ನೇಹಿತರೆ ಇದು. ಅದೇ ರೀತಿ ಆ, ಇದು ಹತ್ತು ಸಾವಿರದ ಒಂದು ಅದರ ಮಗ್ಗಲಲ್ಲಿರ್ತಕ್ಕಂಥದ್ದೇ ಇದು ಒಂದು ಆ, ಇದು ಎಷ್ಟು ಗಣಿಕೆ ಆಗಿದೆ ಅಂತ ಇಲ್ಲಿ ನೋಡೋಣ ಸ್ನೇಹಿತರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಇವು ಹದಿನೆಂಟು ಗಣಿಕೆವೆ ಸ್ನೇಹಿತರೆ. ಅವು ಇಪ್ಪತ್ತು ಒಂದು ಗಣಿಕೆಗಳಿವೆ. ಇವು ಹತ್ತು ತಿಂಗಳಲ್ಲಿ ಆಗಿರ್ತಕ್ಕಂಥ ಇವು ಹತ್ತು ತಿಂಗಳಲ್ಲಿ ಅವು ಇಪ್ಪತ್ತೊಂದು ಗಣಿಕೆ, ಇವು ಹದಿನೆಂಟು ಗಣಿಕೆ ಈ ರೀತಿ ಇವೆ. ಅದರಲ್ಲಿಯೂ ಕೂಡ ಮತ್ತು ಸೈಜ್ ನೋಡಬೇಕಾದ್ರೆ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಸೈಜ್ ಕೂಡ ಕಮ್ಮಿ ಇದೆ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು ಜಾಸ್ತಿನೇ ಇದೆ. ಎಂಟು ಇಂಚ್ ತನಕ ಇವು ನಮ್ಮ ಗಣಿಕೆಗಳಿವೆ. ಇಲ್ಲಿ ಇವು ಆರು ಇಂಚ್ ಗಣಿಕೆಗಳಿವೆ. ಇದು ವ್ಯತ್ಯಾಸ ನೋಡ್ಬೋದು ಸ್ನೇಹಿತರೆ ನೀವು. ಇದು ಈ ರೀತಿ ಆಗಿದೆ ಇಲ್ಲಿ. ಇದ್ರ ಬಗ್ಗೆ ನಿಮ್ಮ ನಿಮಗೇನು ತಿಳಿತಿದೆ ಅದನ್ನು ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ಸೇಮ್ ಟೈಮ್ನಲ್ಲಿ ಪ್ಲಾಂಟೇಷನ್ ಮಾಡಿರ್ತಕ್ಕಂಥದ್ದು ಇಲ್ಲಿ ಇವು ಈ ಕಬ್ಬು ತುಂಬ ಚೆನ್ನಾಗಿಯೇ ಬಂದಿದೆ. ಅದೇ ರೀತಿ ಅಲ್ಲಿ eighty six zero thirty two ಕೂಡ ಅಲ್ಲಿ ಮುಂದ್ಗಡೆ ಸ್ವಲ್ಪ ದೂರ ಇದೆ ಸ್ನೇಹಿತರೆ. ಅದು ಅದನ್ನು ತೋರಿಸ್ತೀನಿ. ಅದು ಅಷ್ಟರ ಮಟ್ಟಿಗೇ ಇದೆ. ಇವು ಹತ್ತು ಸಾವಿರದ ಒಂದು ಹಾಗೆ eighty six zero thirty two ಎರಡೂ ಕೂಡ ಒಂದೇ ರೀತಿ ಬಂದಿದೆ ಸ್ನೇಹಿತರೆ. ಆದರೆ ಇಲ್ಲಿ ಹದಿಮೂರು ಜೀರೋ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ತಳಿ ಉತ್ತಮವಾಗಿ ಬಂದಿದೆ ಅಂತ ಇಲ್ಲಿ ಕಾಣಿಸ್ ಕಾಣಿಸ್ತಾ ಇದೆ ಸ್ನೇಹಿತರೆ. ಇದು ನೋಡ್ಬೋದು, ಗಣಿಕೆ ಸೈಜ್ ಆಗಿರ್ಬೋದು, ಗಣಿಕೆ ದಪ್ಪವಾಗಿರ್ಬೋದು, ದಪ್ಪವಾಗಿರೋದಾಗಿರ್ಬೋದು, ಹಾಗೆ ಎತ್ತರದಲ್ಲಿ ಆಗಿರ್ಬೋದು, ಹಾಗೆ ತೂಕದಲ್ಲಿ ಆಗಿರ್ಬೋದು. ಈ ರೀತಿ ಪ್ರತಿಯೊಂದರಲ್ಲಿಯೂ ಕೂಡ ಈ ನಮ್ಮ ಕಬ್ಬಿನ ಬೆಳೆಯಲ್ಲಿ ಈ ಹತ್ತು ಸಾವಿರದ ಒಂದು ಮತ್ತು ಹಾಗೆ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಎರಡೂ ಒಂದು ತಳಿಗಳಲ್ಲಿ ತುಂಬ ವ್ಯತ್ಯಾ ವ್ಯತ್ಯಾಸವನ್ನು ಇಲ್ಲಿ ನಾವು ಕಾಣ್ತಾ ಇದ್ದೀವಿ ಸ್ನೇಹಿತರೆ. ನಾವು ಹೆಚ್ಚಿಗೆ ಮಾಡಿರುವುದು ಇದು ಹತ್ತು ಸಾವಿರದ ಒಂದು, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇರುವುದು ನಮ್ಮ ಹತ್ತು ಸಾವಿರದ ಒಂದು ತಳಿ. ಅದಕ್ಕೆ ನೋಡಲು ಸುಮ್ಮನೆ ಟ್ರಯಲ್ಗೋಸ್ಕರ ಅದನ್ನು ಮಾಡಿದ್ವಿ ಸ್ನೇಹಿತರೆ. ಅದು ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಮಾಡ್ಕೋಬೋದು, ಅದರಿಂದ ಯಾವುದೇ ಒಂದು ತೊಂದರೆ ಇಲ್ಲ ಅನ್ನುವಂಥ ಒಂದು ನಿರ್ಧಾರಕ್ಕೂ ಬಂದಿದ್ದೀವಿ ಸ್ನೇಹಿತರೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಮುಂದಿನ ದಿನಗಳಲ್ಲಿ ಅಂತ ವಿಡಿಯೋನ ಮತ್ತೆ ಹಾಕ್ತೀನಿ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕಲೆ ಹಾಕಿ ಮತ್ತು ವಿಡಿಯೋನ ಹಾಕ್ತೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಇದ್ದಾರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ಗಳನ್ನು ನೋಡ್ತಾ ಇರ್ರಿ. ಮತ್ತು ಒಂದು ಮುಂದೆ ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.